ಮಂಜೇಶ್ವರದ ಕೂಲೂರು ಸಂತಡ್ಕ ಇಲ್ಲಿನ ಶ್ರೀ ಅರಸು ಸಂಕಲ ದೈವ ಕ್ಷೇತ್ರದಲ್ಲಿ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಜನವರಿ ಹತ್ತೊಂಬತ್ತರಿಂದ ಆರಂಭಗೊಂಡಿದ್ದು, ಜನವರಿ ಇಪ್ಪತ್ತೆರಡರವರೆಗೆ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದ್ದು, ಜನವರಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರವರೆಗೆ ವಾರ್ಷಿಕ ಜಾತ್ರಾ ಮಹೋತ್ಸವ ಜರುಗಲಿದೆ ಎಂದು ಶ್ರೀ ಅರಸು ಸಂಕಲ್ಪ ದೈವ ಕ್ಷೇತ್ರದ ಆಡಳಿತ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಎಂ ಶ್ರೀಧರ್ ಭಟ್ಟ ತಿಳಿಸಿದ್ದಾರೆ. ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೇವೂರು ಮಠ ಇವರ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ತಂತ್ರಿ ಬ್ರಹ್ಮಶ್ರೀ ವೇದಮೂರ್ತಿ ನರಸಿಂಹ ತಂತ್ರಿ ಕುಡುಪು ಹಾಗೂ ಯೋಗೀಶ ಕಲ್ಯಾಣತಾಯ ಕೂಲೂರು ಇವರ ನೇತೃತ್ವದಲ್ಲಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಜರುಗಲಿದೆ. ಇನ್ನು ಇಪ್ಪತ್ತೆರಡರಂದು ಶ್ರೀ ಅರಸು ಸಂಕಲ, ಶ್ರೀ ಧೂಮಾವತಿ ಬಂಟ, ಶ್ರೀ ವ್ಯಾಘ್ರ ಚಾಮುಂಡಿ, ಶ್ರೀ ಕೊರತಿ ಗುಳಿಗ ದೈವದ ಪುನರ್ ಪ್ರತಿಷ್ಠಾಪನೆ, ಕಲಶಾಭಿಷೇಕ, ತಂಬಿಲ ಮತ್ತು ಪ್ರಸನ್ನ ಪೂಜೆ ಜರುಗಲಿದೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕುರಿತು ಉಪಾಧ್ಯಕ್ಷ ಅರವಿಂದಾಕ್ಷ ಮಾಹಿತಿಯನ್ನ ನೀಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ರಾಮಕೃಷ್ಣ, ಕೃಷ್ಣ ಶೆಟ್ಟಿ ಕಲ್ಲಾಯಿ, ಸಾಯಿತ್ ಶೆಟ್ಟಿ, ನಾರಾಯಣ್ ಭಂಡಾರಿ ಉಪಸ್ಥಿತರಿದ್ದರು.
ಸಮಿತಿಯನ್ನು ಮಾಡಿ ಅಷ್ಟಮಂಗಲ ಮುಖಾಂತರ ಒಂದು ಸಮಿತಿಯನ್ನು ಮಾಡಿ ದೀರ್ಘಕಾಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಥಮವಾಗಿ ಕ್ಷೇತ್ರದ ನಿರ್ಮಾಣದ ಮತ್ತು ಬ್ರಹ್ಮಕಲಶ ಆಯಿತು. ಆಮೇಲೆ ಎಲ್ಲ ಭಕ್ತರ ನೆರವಿನಿಂದ ಪುರೋಗತಿಗೆ ಬಂದು ಎಲ್ಲ ಆನೆ ಮಂಟಪ, ಸಣ್ಣ ಹಾಲ್ಗಳು ಮತ್ತು ಅತಿಥಿಗೃಹ ಇತ್ಯಾದಿ ಎಲ್ಲ ಸೇರಿಕೊಂಡು ಒಂದು ಒಳ್ಳೆಯ ರೀತಿಯ ಪುರೋಗತಿಗೆ ಬಂತು. ಆಮೇಲೆ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ವರ್ಷವೂ ಜಾತ್ರೆ ಅಲ್ಲದೆ ಮತ್ತು ಶ್ರೀ ಗಣೇಶೋತ್ಸವ, ವರಮಹಾಲಕ್ಷ್ಮಿ ವ್ರತ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹಲವಾರು ಸಾಂಸ್ಕೃತಿಕ ಮತ್ತು ನಮ್ಮ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದೇವೆ. ಹಾಗೆ ಇತ್ತೀಚೆಗೆ ನೋಡಲಾಗೆ ಒಂದು ಅಷ್ಟಮಂಗಲ ಪ್ರಶ್ನೆ ನಡೆಸಿದಾಗ ಈ ಹಿಂದೆ ಮಾಡಿದಂತಹ ಈ ಕ್ಷೇತ್ರದ ಗುಡಿಗಳು ಸ್ವಲ್ಪ ಜೀರ್ಣಾವಸ್ಥೆಯಲ್ಲಿದೆ. ಇದಕ್ಕೆ ಒಂದು ಇದು ನಾವು ತಾರಸಿಯಲ್ಲಿ ಮಾಡಿದ ಆರ್ ಸಿ ಸಿಯಲ್ಲಿ ಮಾಡಿದಂಥ ಕಟ್ಟಡ, ಅದರ ಮೇಲೆ ಹಂಚಿತ್ತಾಗ ಈಗ ಅದು ಕಂಡು ಬಂತೇನೆಂದರೆ ಅದು ಆಗಲಿಕ್ಕಿಲ್ಲ, ಮರದಲ್ಲೇ ಮಾಡಬೇಕು, ಮರದಲ್ಲೇ ಮಾಡಿ ಅದಕ್ಕೆ ಹಂಚ್ ಹಂಚು ಹಾಕಬೇಕು ಮತ್ತು ಆಗ ಮಾಡ ಅಂತರ್ ಮಾಡ ಮಾಡಿ ಮಾಡವನ್ನು ಸೃಷ್ಟಿಸಬೇಕು ಎಂಬುದಾಗಿ ದೈವಜ್ಞಾನ ಕಂಡುಬಂತು. ಈ ನಿಟ್ಟಿನಲ್ಲಿ ಕೇವಲ ಒಂದು ಐದು ತಿಂಗಳಿನ ಒಳಗೆ ಇಲ್ಲಿ ನಮ್ಮ ಸ್ವಯಂ ಸೇವಕರು, ದೇವದುರ್ಲಭ ಸ್ವಯಂ ಸೇವಕರು ಹಗಲು ರಾತ್ರಿಯನ್ನೇ ದುಡಿದರು. ಹಾಗೂ ಮರವನ್ನು ಕೂಡ ನಮ್ಮ ಅತಿ ಹತ್ತಿರದ ಒಂದು ಪ್ರದೇಶದಿಂದ ಹೇಳ್ಬೋದು ಕಜಪದವು ಅಂತ ಹೇಳಿ ನಮ್ಮ ಒಂದು ಆತ್ಮೀಯರು, ಅವರು ಕೂಡ ಹೋದ ಕೂಡಲೇ ಭಾಳ ನಮಗೆ ಆ ಕೂಡಲೇ ಹಣ ಇಲ್ಲದಿದ್ದರೂ ಕೂಡ ನಮಗೆ ಆಗಾಗ ಕಂತು ಕಂತು ಮೂಲಕ ಆಗಿ ಅದನ್ನು ನೆರವೇರಿಸಿದರು. ಮತ್ತು ಮತ್ತೊಂದು ವಿಷಯ ಅಂದರೆ ಎಲ್ಲಿಯೂ ಮರ ಕೊಡುವವರಿಲ್ಲ, ಆದರೆ ಇಲ್ಲಿ ಹಾಗಲ್ಲ, ನೂರಾರು ಮಂದಿ ನಮ್ಮ ಸ್ವಯಂ ಸೇವಕರು, ಈ ಊರಿನ ಎಲ್ಲ ಮಂದಿ ಮನೆಯವರು ಮನೆಯವರು ಶ್ರಮದಾನ ಅಲ್ಲದೆ ಮರ, ಒಳ್ಳೆ ಒಳ್ಳೆ ಮರ, ಉರಿಪು, ಹಲಸು, ಹೆಬ್ಬಲಸು ಇಂತಾದ ಮರಗಳನ್ನು ಒದಗಿಸಿದ್ದಾರೆ. ಮತ್ತು ಅದನ್ನೆಲ್ಲ ಕೊಯ್ದು ಈ ಮರದ ತಂದ ಕೂಡಲೇ ನಾವಿಲ್ಲಿ ಶಿಲ್ಪಿಯ ಕೆಲಸ, ಆಚಾರ್ಯ ಕೆಲಸ, ಶಿಲ್ಪಿಯ ಕೆಲಸ ಶುರು ಮಾಡಿದೆವು. ಶಿಲ್ಪಿಯ ಕೆಲಸ ಸರ್ ನೈಂಟಿ ಪರ್ಸೆಂಟ್ ಆಗುವಾಗ ಈ ತಾರಸಿಯನ್ನು ಮುರಿದೆವು. ತಾರಸಿಯನ್ನು ಮುರಿದು ಹಿಂದೆ ಇದರ ದಳಿ ಅದೇ ಒಳ್ಳೆ ಇಪ್ಪತ್ತು ವರ್ಷ ಅಂತ ಯಾರು ಹೇಳಲಿಕ್ಕಿಲ್ಲ, ಇಪ್ಪತ್ತು ವರ್ಷ ಈಗ ಮಾಡಿದಾಗಿತ್ತು ಅಂತಹ ಒಂದು ಕಿಟಿಕಿಗಳು, ದರಿ ಅಂತ ಹೇಳ್ತಾರೆ. ಹಾಗೆ ಅದು ಅದನ್ನು ಎಲ್ಲ ಸೇರಿಸಿ ಪಂಚಾಂಗದಿಂದ ಮೇಲೆ ಎಲ್ಲ ಸರಿ ಉಂಟು, ಪಂಚಾಂಗ ಸರಿ ಉಂಟು, ಆಯ ಸರಿ ಉಂಟು, ಎಲ್ಲ ಯಾವುದೇ ಕುಂದುಕೊರತೆಗಳಿಲ್ಲದಿದ್ದರೂ ಈ ಒಂದು ಮಾಡ ಇದು ಕ್ಷೇತ್ರ ಆಗಿತ್ತು, ಮಾಡವಾಗಿ ಪರಿವರ್ತನೆ ಮಾಡಿದ್ದೀವಿ. ಕ್ಷೇತ್ರವನ್ನು ಮಾಡವಾಗಿ ಪರಿವರ್ತನೆ ಮಾಡಿದಂತಹ ಈ ಸಂದರ್ಭ. ಹಾಗೆ ನಮ್ಮ ತಂತ್ರಿಗಳು ಕುಡುಪು ನರಸಿಂಹ ತಂತ್ರಿಗಳು ಅಂತೇಳಿ ಕುಡುಪು ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು, ಹಾಗೆ ಅವರ ವೃಂದ ಇಲ್ಲಿ ಬಂದು ಕೆಲವು ದೋಷಗಳು ಕಂಡು ಬಂದಿದೆ. ಆ ದೋಷಗಳನ್ನೆಲ್ಲ ಪರಿಹಾರ ಮಾಡಲಿಕ್ಕೆ ಸಾಧಾರಣ ಮೃತ್ಯುಂಜಯ ಹೋಮ ಮತ್ತು ನೂರೆಂಟು ಗಾಯಗಳ ಹೋಮ ಹಲವಾರು ನಾವು ಎಲ್ಲ ಮಾಡಿ ನಾಳ್ದು ತಿಲಹೋಮದಿಂದ ಪ್ರಾರ್ಥನೆ ಮಾಡಿ ಪ್ರಾರ್ಥಿಸುತ್ತೇವೆ. ಇನ್ನು ಇದರ ಮೂಲ ಕ್ಷೇತ್ರ ನೀರಹಳ್ಳಿ ಅಂತೇಳಿ, ನೀರಹಳ್ಳಿ ಎಂಬಲ್ಲಿ ಇದರ ಮೂಲ ಕ್ಷೇತ್ರ ಈ ನಾಗನದ್ದು, ಈ ಅರಸು ಅಂಕಲರು ಇತ್ಯಾದಿ ಎಲ್ಲ ಅದರ ಮೂಲ ಕ್ಷೇತ್ರ ಅಲ್ಲಿ ಸರ್ ಒಂದು ಎರಡು ಕಿಲೋ ಒಂದು ಕಿಲೋಮೀಟರ್ ಆಚೆ ತೋಟದೊಳಗೆ ಇರುವಂಥದ್ದು. ವಿಷಯ ಅಂದರೆ ಅದು ಒಂದು ನಮ್ಮ ನಮ್ಮ ಸಮಾಜದವರು, ಇನ್ನೊಂದು ಬೇರೆ ಸಮಾಜದವರು, ಅವರು ಕೂಡ ಐದು ಸೆಂಟ್ ಜಾಗ ನಮಗೆ ಉದಾರವಾಗಿ ಕೊಟ್ಟು ಅಲ್ಲಿಗೆ ನಾಗನ ಪ್ರತಿಷ್ಠೆ ಅದು. ಇದು ಒಂದು ನಮ್ಮ ತೋಟ, ನಮ್ಮವರ ತೋಟ. ಹಾಗೆ ನೋಡಿ ಎಷ್ಟು ದೇವರ ದಯ ಅಂದರೆ ಆ ಇತರ ಆ ಕ ಜಾತಿಯವರು ಅಂದರೆ ಧರ್ಮದವರು ಕೂಡ ನಮಗೆ ಸಹಾಯ ಮಾಡಿದ್ದಾರೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಜಾತಿ ಭೇದ ಇಲ್ಲದೆ ಈ ಒಂದು ಐದು ಸೆಂಟ್ ಜಾಗ ನಮಗೆ ಕೊಟ್ಟಿದ್ದಾರೆ. ಅವ್ರು ಬಂದಿದ್ರು ಮನೆಯವರನ್ನೆಲ್ಲ ಸನ್ಮಾನ ಮಾಡಿದೆವು. ಅಂದರೆ ಇಂಥ ಉದಾರಿಗಳು ಬಹಳ ಕಡಿಮೆ ಇತರ ಜಾತಿಯ ನಮ್ಮ. ಹಾಗೆ ಅದಾದ ನಂತರ ಇಲ್ಲಿ ಬಂದು ಅದು ಬೇರೆ ಬೇರೆ ಕಾರ್ಯಕ್ರಮಗಳು, ಒಂದು ತಿಲಹೋಮ ಇನ್ನೂ ಆಗಬೇಕಷ್ಟೆ, ಹಲವಾರು ಕಾರ್ಯಕ್ರಮ ಮಾಡಿದೆವು. ಮತ್ತು ರುದ್ರ ಇದು ಎಲ್ಲ ಸುದರ್ಶನ ಹೋಮ ಬಹಳ ಮುಖ್ಯ, ಸುದರ್ಶನ ಹೋಮ ಇದೆಲ್ಲ ಮಾಡಿ, ಗಣಹೋಮ, ಸುದರ್ಶನ ಹೋಮ ಎಲ್ಲ ಮಾಡಿ ಇದ್ದಂತಹ ಪ್ರೇತಗಳನ್ನೆಲ್ಲ ಉಚ್ಚಾಟಿಸಿದೆವು. ಪ್ರೇತಗಳನ್ನೆಲ್ಲ ಬಾಧೆಗಳನ್ನು ಓಡಿಸಿ ಒದ್ದೋಡಿಸಿ ಶುದ್ಧವಾಗಿ ಈಗ ಏನೂ ಒಂದು ನಿಷ್ಕಲಂಕ, ಏನೂ ಒಂದು ಬಾಧೆಗಳಿಲ್ಲದ ಒಂದು ದೇವಸ್ಥಾನ ದೈವಸ್ಥಾನ ನಾಳುದು ಪ್ರಾರಂಭ ಆಗಲಿಕ್ಕಿದೆ. ಇದರ ಪೂರಕವಾಗಿ ನಾವು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಸರಿ ಸಮೀಪದ ಚಿಗುರುಪಾದ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹೊರೆ ಕಾಣಿಕೆ ಮೆರವಣಿಗೆ, ಅಲ್ಲಿಂದ ಇಲ್ಲಿ ಬಂದು ಕುಣಿತ ಭಜನೆ ಇರ್ತದೆ, ಘೋಷ ವಾದ್ಯ ಇತ್ಯಾದಿಗಳ ಮೂಲಕ ಬಹು ವಿಜೃಂಭಣೆಯಿಂದ ಹೀಗೆ ಬಂದು ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಹೊರೆ ಕಾಣಿಕೆ. ನಮ್ಮ ಉದ್ದೇಶ ಅಂದರೆ ಹೊರೆ ಕಾಣಿಕೆಯಲ್ಲಿ ಬಂದಂಥ ಸುವಸ್ತುಗಳಿಂದ ನಮ್ಮ ಎಂಟು ಹತ್ತು ದಿವಸಗಳ ಈ ಕಾರ್ಯಕ್ರಮ ಬೇಕಾದಷ್ಟು ಸಾಮಗ್ರಿಗಳು, ಅನ್ನ ನಿರಂತರವಾಗಿ ಅನ್ನದಾನ. ನಮ್ಮ ಈ ಕ್ಷೇತ್ರದ ಅನ್ನದಾನ ಎಲ್ಲ ದಿವಸ ಇರುತ್ತೆ, ಜಾತ್ರೆ ಸಮಯದಲ್ಲೂ ಕೂಡ ನಾವು ಎಲ್ಲ ಶುರುವಿಂದ ಕೊನೆಯವರೆಗೆ ಅನ್ನದಾನ. ಹಾಗೆ ತಂತ್ರಿಗಳ ಆಗಮನ ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ಸಂಜೆ ಅಲ್ಲಿ ಎಲ್ಲ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಡೆಸಿ, ಸಂಜೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ಯಕ್ಷಗಾನ ಬಯಲಾಟ ಇದೆ. ಆಮೇಲೆ ಮರುದಿವಸ ಈ ಹೊರೆಕಾಣಿಕೆ ಬಂದ ಒಡನೆ ಒಂದು ಧಾರ್ಮಿಕ ಸಭೆ, ಒಂದು ಉದ್ಘಾಟನಾ ಸಭೆ ಅದು. ಪರಮಹಂಸ ಮೋಹನ್ ದಾಸ್ ಸ್ವಾಮೀಜಿಯವರು, ಯೋಗಾನಂದ ಸ್ವಾಮೀಜಿಯವರು, ಕೃಷ್ಣ ಗುರೂಜಿ ಮತ್ತು ಶ್ರೀಯುತ ಶ್ಯಾಮ್ ಭಟ್ರು, ನಾರಾಯಣ ಹೆಗಡೆ ಇತ್ಯಾದ ಕೆ ಕೆ ಶೆಟ್ಟಿ ಮುಂಡಪಳ್ಳ, ಅದು ಹಲವಾರು ಗಣ್ಯ ಗಣ್ಯಾತಿ ಗಣ್ಯ ಮಹನೀಯರು ಆ ದಿವಸ ಆರು ಗಂಟೆಗೆ ಇಲ್ಲಿ ಆಗುವಂಥ ನಮ್ಮ ಪ್ರಥಮ ಧಾರ್ಮಿಕ ಸಭೆ. ಈ ಧಾರ್ಮಿಕ ಸಭೆಯ ನಂತರ ಅದು ದಿವಸ ಇದೆ ಅನ್ನ ಸಂತರ್ಪಣೆ. ನಮ್ಮಲ್ಲಿ ಯಾವಾಗಲೂ ಈ ಕ್ಷೇತ್ರದ ಅನ್ನ ಸಂತರ್ಪಣೆಗೆ ನಾವು ಕಮ್ಮಿ ಮಾಡಿದ್ದೇ ಇಲ್ಲ. ಹಾಗೆ ಮರು ದಿವಸ ಪ್ರಾಯಶ್ಚಿತ್ತ ಹೋಮ, ಶಾಂತಿ ಹೋಮ, ಹಲವಾರು ಕಾರ್ಯಕ್ರಮಗಳಿವೆ. ಧ್ಯಾನಾಧಿವಾಸ, ಕಲಶಾಧಿವಾಸ, ಅಧಿವಾಸ ಹೋಮಗಳು ನಡೀಲಿಕ್ಕಿವೆ. ಅನ್ನ ಸಂತರ್ಪಣೆ ಹೇಳಲಿಕ್ಕಿಲ್ಲ. ಅದೇ ಇಪ್ಪತ್ತೆರಡು ಒಂದು ಇಪ್ಪತ್ತೈದನೇ ಬುಧವಾರ ಪ್ರಾತಃ ಗಂಟೆ ಎಂಟರಿಂದ ಎಂಟು ಮೂವತ್ತರ ಕುಂಭಲಗ್ನ ಸುಮುಹೂರ್ತದಲ್ಲಿ ಶ್ರೀ ಅರಸು ಸಂಕಲ ಅಂದರೆ ಮೇಯ್ನ್ ಕಾಣ್ತದೆ, ಎದುರು ಕಾಣ್ತದೆ. ನಂತರ ಆಚೆ ಈಚೆ ಧೂಮಾವತಿ, ಜಾಗ್ರ ಚಾಮುಂಡಿ ಆಚೆ ಇರುವಂಥದ್ದು, ಕೊರತಿ ಗುಳಿಗೆ ಅದು ಮೊದಲು ಒಳಿಯಲ್ಲಿತ್ತು, ಈಗ ಅಲ್ಲಿ ಮಾಡಿದೆ ಆಚೆ. ಪ್ರಶ್ನೆ ಕಂಡ ಪ್ರಕಾರ ಎದುರು ಕಾಣುವಂಥದ್ದು ಕೊರತಿ ಗುಳಿಗ ದೈವಗಳ ಪ್ರತಿಷ್ಠಾಪನೆ. ಆಮೇಲೆ ಕಲಶಾಭಿಷೇಕ, ಆನಂತರ ತಂಬಿಲ, ಪ್ರಸನ್ನ ಪೂಜೆ. ಇದು ಬ್ರಹ್ಮಕಲಶದ ಕಾರ್ಯಕ್ರಮಗಳು. ಅದೇ ದಿವಸ ಪುನಃ ಇಪ್ಪತ್ತು ಬ್ರಹ್ಮಕಲಶ ಆದ ಕೂಡಲೇ ಒಂದು ದೊಡ್ಡ ಧಾರ್ಮಿಕ ಸಭೆ. ನಮ್ಮ ಎಡ್ನೀರು ಮಠಾಧೀಶರು ಸಚ್ಚಿದಾನಂದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ಆಶೀರ್ವಚನ, ಅವರೊಂದಿಗೆ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಒಡಿಯೂರು, ಯೋಗಾನಂದ ಸರಸ್ವತಿ ಸ್ವಾಮೀಜಿ ನಿತ್ಯಾನಂದ ಯೋಗಾಶ್ರಮ, ಹಾಗೆ ನಮ್ಮ ತಂತ್ರಿಗಳು ವೇದಮೂರ್ತಿ ನರಸಿಂಹ ತಂತ್ರಿಗಳು. ಹಾಗೆ ಇಲ್ಲಿ ಒಂದು ಭಾಗವತ ಸಪ್ತಾಹ ನಡೀತು ಈ ಎಲ್ಲ ಹಿಂದೆ, ಕೆಲವು ಸಮಯ ಹಿಂದೆ. ಯಾಕೆಂದರೆ ಪ್ರೇತಗಳನ್ನು ಉಚ್ಚಾಟನೆ ತುಂಬ ದೋಷ ಇದೆ, ಅದನ್ನೆಲ್ಲ ನಿವಾರಣೆಗೋಸ್ಕರ ಒಂದು ಒಂದು ವಾರದ ಕಾರ್ಯ ಕಾರ್ಯಕ್ರಮ ನಡೆದಿತ್ತು. ಅದು ನಡೆಸಿಕೊಟ್ಟಂತಹ ಬ್ರಹ್ಮ ಶ್ರೀ ವೇದಮೂರ್ತಿ ಅನಂತನಾರಾಯಣ ಭಟ್ ಪರಕಜೆ ಮತ್ತು ಅವರ ಸಂಗಡಿಗರು ನಾರಾಯಣಮೂರ್ತಿಯವರು ಒಂದು ವಾರದ ಕಾಲ ಈ ಭಾಗವತ ಸಪ್ತಾಹ. ಅವರು ಹೇಳಿದರು, ಭಾಗವತ ಸಪ್ತಾಹ ಆದ ಕೂಡಲೇ ನಿಮ್ಮ ಎಲ್ಲ ಜನರು ಒಟ್ಟು ಸೇರಿ ಐಕಮತ್ಯದಿಂದ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಡೀಲಿಕ್ಕಿದೆ ಎಂಬುದಾಗಿ ಅವರು ಆಶೀರ್ವಚನದಲ್ಲಿ ಕೂಡ ಆ ಸಂದರ್ಭದಲ್ಲಿ ಪ್ರವಚನ ಹೇಳಿದರು. ಹಾಗೆ ನಮ್ಮ ದಾನಿಗಳಂಥ ಬೊಂಬೈಯ ಕುಸುಮೋದರ ಡಿ ಶೆಟ್ಟಿ ಅವರು ಬರಲಿಕ್ಕಿದ್ದಾರೆ ಆ ದಿವಸ ಕಾರ್ಯಕ್ರಮಕ್ಕೆ. ಮತ್ತು ಕರ್ನಾಟಕದ ಎಂ ಪಿಗಳು, ದಕ್ಷಿಣ ಕನ್ನಡದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಶಂಕರನಾರಾಯಣ ಭಟ್ ಬಜಾಲ್, ರಾಜಬಲ್ ಚಪ್ಪಾಟು, ಮಲ್ಲಿಕಾ ಪಕಳ, ಶಂಕರಯ್ಯ ಮಾಸ್ಟರ್ ಇಲ್ಲಿಯ, ಹಾಗೆ ಜಯಪ್ರಕಾಶ್ ನಾರಾಯಣ ಮತ್ತು ಹಲವಾರು ಅತಿಥಿಗಳು ಭಾಗವಹಿಸಲಿಕ್ಕಿದ್ದಾರೆ. ತದನಂತರ ಆ ಸಂದರ್ಭದಲ್ಲಿ ನಾವು ನಮ್ಮ ತಂತ್ರಿಗಳಿಗೊಂದು ಸನ್ಮಾನ ಇಟ್ಟುಕೊಂಡಿದ್ದೇವೆ. ಯಾಕಂದರೆ ಇಪ್ಪತ್ತು ವರ್ಷ ನಿರಂತರವಾಗಿ ಏನೋ ಒಂದು ಪ್ರತಿ ದೊಡ್ಡ ಪ್ರತಿಫಲವನ್ನು ಅಪೇಕ್ಷಿಸದೆ ನಾವು ಕೊಟ್ಟದಲ್ಲಿ ತೃಪ್ತಿ ಪಡ್ಕೊಂಡು ಪಡ್ಕೊಂಡಂತಹ ಆ ನರಸಿಂಹ ತಂತ್ರಿಗಳು ಅವರಿಗೊಂದು ಸನ್ಮಾನ ಗೌರವ ಅರ್ಪಣೆ. ಆಮೇಲೆ ಇಲ್ಲಿ ಈ ಶಿಲ್ಪಿಗಳಾದಂಥ ಈಗ ಈ ಸತಿ ಪ್ರಸನ್ನ ಮುಡಿಯಾಲ ಅಂತೇಳಿ ಕಾಸು ಈಚೆ ಈಚೆ ಬದಿಯವರೇ, ಮತ್ತು ಅವರಿಗೊಂದು. ಆಮೇಲೆ ದೈವ ನರ್ತಕರು ರಾಜೇಶ್ ಮಾರು ಮಾರು ಅಂದರೆ ಅದು ಈ ಪೈವಳಿಕೆಯ ಚಿಪ್ಪಾರ್ನವರು. ಮತ್ತು ಪ್ರಶ್ನೆ ಇಟ್ಟರಲ್ಲ ಜ್ಯೋತಿಷ್ಯರು ಉನ್ನಿಕೃಷ್ಣನ್ ನಂಬೀಶನ್, ಇವರು ಮುಳ್ಳೇರಿಯಾದವರು. ಇಷ್ಟು ಜನರಿಗೊಂದು ಗೌರವಾರ್ಪಣೆ. ಆಮೇಲೆ ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಆಮೇಲೆ ಅನ್ನ ಸಂತರ್ಪಣೆ ಮತ್ತು ಹಲವಾರು ಎಡೆಯಲ್ಲಿ ನಾಟಕಗಳು, ಯಕ್ಷಗಾನ, ತಾಳಮದ್ದಳೆ ಇತ್ಯಾದಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಹಾಗೆ ಆಮೇಲೆ ಇನ್ನೊಂದು ನಮ್ಮ ಎಲ್ರಿಗೂ ತೋರಿತು, ಎಡೆಯಲ್ಲಿ ಇಪ್ಪತ್ತೊಂದನೇ ತಾರೀಕಿಗೆ ಸಂಜೆ ಏಳು ಗಂಟೆಗೆ ಮಹಿಳೆಯರು ಮಾತ್ರ, ಮಹಿಳಾ ಅದು ಮಹಿಳಾ ಸಮಾವೇಶ, ಮಾತು ಸಂಗಮ ಅಂದರೆ ಮಹಿಳಾ ಸಮಾವೇಶ. ಅದರಲ್ಲಿ ಸಾಧ್ವಿ ಮಾತಾನಂದಮಯಿ ಒಡಿಯೂರು, ಇದು ಇಪ್ಪತ್ತೊಂದಕ್ಕೆ, ಮತ್ತು ಶಾರದಾ ಡಾಕ್ಟರ್ ಶಾರದಾ ಉದಯಕುಮಾರ್ ಮತ್ತು ಜಯಲಕ್ಷ್ಮಿ ಕಾರಂತ, ಮೀರಾ ಆಳ್ವರು, ರಮಣಾ ಮತ್ತು ಇದರ ಅಧ್ಯಕ್ಷ ಸ್ಥಾನವನ್ನು ಪಾರ್ವತಿ ಶ್ರೀಧರ ಭಟ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದು ಆಶಾಲತಾ ಅಂದರೆ ಎಲ್ಲ ನಮ್ಮ ಅದನ್ನು Ratnavathi S Bhandari, Meenakshi C K Chippar ಇತ್ಯಾದಿ ಎಲ್ಲ ಮಹಿಳಾ ಮಣಿಗಳು. ಆ ದಿವಸ ಕಾರ್ಯಕ್ರಮದ ಸಮಾರಂಭದ ನಿರೂಪಣೆಯು ಧನ್ಯವಾದವು ಎಲ್ಲವೂ ಮಹಿಳೆಯರಿಂದ ನಡೆಸಲ್ಪಡ್ತದೆ. ಇದೊಂದು ನಾವು ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡಿದ್ದೇವೆ. ಇದೆಲ್ಲ ಆದ ನಂತರ ವಾರ್ಷಿಕ ಜಾತ್ರೆ, ಅದು ಮೊದಲು ನಾವು ಇಪ್ಪತ್ತು ಇಪ್ಪತ್ತೊಂದಕ್ಕೆ ಮಾಡ್ತಿದ್ದೆವು. ಆದರೆ ಈ ಸಾರಿ ನಾವು ಭಂಡಾರ ಮೊದಲೇ ಬರುವುದು ಮತ್ತು ಭಂಡಾರ ನಾವು ಇಪ್ಪತ್ತನೇ ತಾರೀಕಿಗೆ ತರ್ತೇವೆ. ಯಾಕಂದರೆ ಅದು ಇಲ್ಲಿ ತುಂಬ ಅದಕ್ಕೆ ಶುದ್ಧೀಕರಣ ಮಾಡಲಿಕ್ಕುಂಟು. ಹಳೆ ಆಭರಣಗಳನ್ನು ಸ್ವಲ್ಪ ಹೊಸದಾಗಿ ಮಾಡುವಂಥದ್ದು, ಇದಕ್ಕೆ ಬೆಳ್ಳಿಯ ಕವರ್ ಮಾಡುವುದು, ಹರಿದು ಹೋದಂಥ ರಿಪೇರಿ. ಹಾಗೂ ನಮ್ಮ ಭಂಡಾರದ ಮನೆ ಇಲ್ಲಿಂದ ಒಂದು ಮೂರು ಒಂದು ಕಿಲೋಮೀಟರ್ ಮುಂದೆ ಬರೆ ಎಂಬಲ್ಲಿದೆ. ಅಲ್ಲಿಂದ ಘೋಷ ಮುಖಾಂತರ ಯಾವಾಗಲೂ ಜಾತ್ರೆ ದಿವಸ ಬೆಳಿಗ್ಗೆ ತರುವುದು. ಆದರೆ ಈ ಸಾರಿ ನಾವು ಈ ಸಾರಿ ನಾವು ಅದನ್ನು ಮೊದಲೇ ಈ ಶುದ್ಧಿ ಶುದ್ಧ ಮಾಡಲಿಕ್ಕೋಸ್ಕರ ಮೊದಲೇ ತರ್ತಾ ಇದ್ದೇವೆ. ಅಂದರೆ ಇಪ್ಪತ್ತನೇ ತಾರೀಕು ಸಂಜೆ ತರ್ತಾ ಇದ್ದೇವೆ. ಹಾಗೆ ಪ್ರತಿ ವರ್ಷ ಅಣ್ಣ ಅನ್ನ ದೈವದ ನಿಯಮ, ತಮ್ಮ ದೈವದ ನಿಯಮ ಮತ್ತು ಹಾಗೆ ಒಂದನೇ ದಿವಸ, ಎರಡನೇ ದಿವಸ ಜಾತ್ರೆ ಇದೆ ಹೇಳೋದು ನಾನೀಗ. ಎರಡನೇ ದಿವಸ ಬೆಳಿಗ್ಗೆ ಯಾಗರ ಚಾಮುಂಡಿ ದೈವಗಳ ನಿಯಮ, ಆಮೇಲೆ ಸಂಜೆ ಧೂಮಾವತಿ ಬಂಟನ ವಲಸರಿ ಅಂತ ಹೇಳ್ತಾರೆ, ಭಾಳ ವಿಜೃಂಭಣೆ ನಡೀತಾ ಉಂಟು ಆ ವಲಸರಿ. ಆಮೇಲೆ ಕೊರಗು ಕೊರಗು ಇದು ನೇಮ ಮತ್ತು ವ್ಯಾಘ ವ್ಯಾಘ್ರಚಾಮುಂಡಿ ಬೆಳಿಗ್ಗೆ ಆಗ್ತದೆ ಎರಡನೇ ದಿವಸ. ಸಂಜೆ ನಾವು ಹೇಳಿದಾಗೆ ಈ ಎರಡು ಕಾರ್ಯಕ್ರಮಗಳೆಲ್ಲ ಆದ ನಂತರ ಮತ್ತು ಕೊರತಿ ಮತ್ತು ಕೊರತಿ ಬಹಳ ಒಂದು ಚಂದ ಒಂದು ಕಾರ್ಯಕ್ರಮ ಅದು. ಅದು ಬೆಳಿಗ್ಗೆ ಬೆಳಿಗ್ಗೆ ಆಗುವ ಆಗ್ತದೆ. ಇಪ್ಪತ್ನಾಲ್ಕರ ಬೆಳಿಗ್ಗೆ ಆಗುವಾಗ ಕೊರತಿಯ ಉತ್ಸವ ನಡೆದು, ಕೋಲ ನಡೆದು ನಂತರ ಮಂಗಲಂ. ಆ ನಂತರ ಬಂದಂಥ ಭಂಡಾರಗಳನ್ನು ನಮ್ಮ ಒರಿಜಿನಲ್ ಭಂಡಾರದ ಮನೆಗೆ ಕೊಂಡು ಹೋಗಿ ತಲುಪಿಸಿ ಅಂತದ್ದು ಅಷ್ಟುವರೆಗೆ ಕಾರ್ಯಕ್ರಮ. ಈ ಒಂದು ಇನ್ ನಟ್ಶೆಲ್ ನಮ್ಮ ಕಾರ್ಯಕ್ರಮ.
ಗಂಡ ತಮ್ಮಂದಿರಿಗೆ ಏನಾದ್ರು ಉದ್ಯಾವರದ ಸಂಪರ್ಕ ಆ ಥರ
ಸೇಮ್ ಸೇಮ್ ಅದೇ ಟೈಪು. ಅರಸು ಸಂಕಲ, ಇದು ಅರಸು ಸಂಕಲ ಅಂತ ಹೇಳ್ತಾರೆ, ಅದು ಅದೇ ಟೈಪು. ಇಲ್ಲಿ ಎಲ್ಲ ಕಡೆ ಅಣ್ಣ ತಮ್ಮ, ಬೆಳಿಗ್ಗೆ ಅಣ್ಣ, ಸಂಜೆ ತಮ್ಮ. ಹಾಗೆ ತಮ್ಮ ಅಣ್ಣ ಓನ್ಲಿ ಧರ್ಮ ಪರಿಪಾಲನೆ ಮಾತ್ರ ಮಾಡುವಂಥದ್ದು, ಸ ತೀರ್ಪನ್ನೆಲ್ಲ ಕೊಡುವಂಥದ್ದು ತಮ್ಮ, ಅದು ಸಂಜೆ.
ಶಿವ ಸಂಭೂತ ಶಕ್ತಿಗಳ ಏನಾದ್ರು
ಹೌದು, ಇದು ಶಿವ ಸಮ್ಮತ್ತು ಎಲ್ಲ ಕಡೆ ಉಂಟು. ಈಗ ನಮ್ಮ ಇಲ್ಲಿ ಗುಳ್ ಉಳ್ಳಾಲ್ತಿ ಅಂತ ಸಾಧಾರಣ ಅದೇ ಅಣ್ಣ.
ಮೂಲಂಡ ಮಾಡ ಒಂಜಿ ಅರಸು ಮೆಗ್ಗಿ ಫಲ ಮೂಕ ಅಲ್ಪಾಂಡ ಬೇತೆ ಆತ ಮಾಡ ಮೆಗ್ಗಿ ಫಲ ಮುಲ್ಪ ಒಂಜೆಡೆ ಉಪ್ಪುನೆ ಉಪ್ಪುನೆ
ಒಂದೇ ಮಾಡೋದಲ್ಲ
ಮಂಜೆ ಮಾಡುದು
ನಾವು ಬೆದಡ್ ಕಡುಪುನು ಅಂಚೆನೆ ದೈವಗಳು ಅಂಚ.
ಒಂಜಿ ಮಾಡದಲ್ಲ ರಡ್ಡ್ ದೈವೊಲು.
ದೈವನ ಇತಿಹಾಸ ಚೂರ್ದಾಲುಂಟ ದೈವನ ಇತಿಹಾಸ ಎಂತ
ಓ ನೀಡು ಬರೋ ಬಾಣವಂಗಳು ಪೇಟೆಗೆ ಬಂದೆವು, ಅಲ್ಲಿಂದ ಹಾಗೆ ಬರ್ತಾ ಬರ್ತಾ ಈಗ ಬರುವಾಗ ಇಲ್ಲಿ ಸಂತರ್ಕ ಎಂಬ ಜಾಗ ಸಿಕ್ಕಿತ್ತು.
ತಲಪಾಡಿ ಗಡಿ
ಅಲ್ಲಿ ಬಂದು ನಾವು ನೆಲೆ ಆಗಿದ್ದೇವೆ ಪಾಡ್ದನ ಮುಖಾಂತರ ಹೇಳುವಾಗ ಅವರು ಹೇಳ್ತಾರೆ ಕಟ್ಟು.
ತಲಪಾಡಿ ಗಡಿಯಿಂದ ಬರ್ತೇನೆ ಒಂದು ತಲಪಾಡ
ಹೌದು, ಅದೇ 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 ಸ್ವಲ್ಪ ಹಾಂ
ಅಂತಿಮ ಅಲ್ಲೇ ಇಲ್ಲೇ ಇಲ್ಲಿಂದ ದಾಟಿ ಮುಂದೆ ಹೋಗುದಿಲ್ಲ.
ನಮಗೆ ಅಲ್ಲಿವರೆಗೆ ಹೇಳಿದ್ದು, ಮತ್ತೆ ನಾವು ಅಂದರೆ ಮುಂದಿನ ಹೋಗ್ಬೋದು, ಎಲ್ಲ ಕಡೆ ಇರ್ಬೋದು, ಎಲ್ಲ ಕಡೆ ಇದ್ದಾರೆ ಧೂಮಾವತಿ ಬಂಟ ಎಲ್ಲ ಕಡೆ ಇರ್ತದೆ. ಈ ಇದರಲ್ಲಿ
ಬಂಟ ಎಲ್ಲ ಕಡೆ ಸಿಗ್ತದೆ.
ಅದು ಅದು ಮತ್ತು ಅದು ವೆಜಿಟೇರಿಯನ್ ಆ್ಯಕ್ಚುಲಿ. ಅಲ್ಲಿ ಏನು ಅಂದರೆ ನಾನ್ ವೆಜ್ ಕೋಳಿ ಕೊಯ್ದಲ್ಲಿ ಇಲ್ಲ ಅಂತಹ ನಮ್ಮ ಆ ಈಗಿಗೆ ಅದಾದರೆ ಹಾಗಲ್ಲ.
ಯಾಕೆ ಹೌದು
ಧೂಮ ಬಂಟ ಅಲ್ಲ, ಅದು ಅಸುರ ಕ್ರಿಯೆ. ಹಾಂ, ಈಗ ವ್ಯಾಘ್ರ ಚಾಮುಂಡಿ ಹಾಗೆ ಹಾಗೆ ಇದರ ಒಳಗೆ ನಾವು ಕೊಯ್ದು ಸ್ವಲ್ಪ ಹೊರಗೆ ಅದನ್ನು ಇದು ಕೋಳಿಯನ್ನು
ಇದು
ಒಂದು ಗಣಶಕ್ತಿಗಳೆಲ್ಲ ಇರ್ತದೆ.
ಕೊಯ್ಯುವಂಥದ್ದು. ಸರಿ ಸರಿ. ಈಗ ನಮಗೊಂದು ಮತ್ತು ಎಂಬತ್ತು ಲಕ್ಷದ ಅಂದಾಜು ಬೇಕಾದಿದೆ.
ಅಂದಾಜು.
ಯಾಕಂದರೆ ಅದು ಹಳತನ್ನು ಹೊಸ್ತು ಕಟ್ಟುವುದು ಇದ್ದರು ಹಳತನ್ನು ರಿಪೇರಿ ಮಾಡಿ ಹೊಸ್ತು ಮಾಡೋದು, ಅದಕ್ಕೆ ತುಂಬ ಅಂದರೆ ಖರ್ಚು ಜಾಸ್ತಿ ಆಗಿಬಿಡ್ತದೆ. ಸುಲಭ ಫ್ರೆಶ್ ಆಗಿದ್ದರೆ ಅಡಿಯಿಂದ ಗ್ರಹಿಸಿದಾಗ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಇದು ಹಾಗಲ್ಲ, ಅಲ್ಲಿ ಹೋಗಿ ಇಲ್ಲಿ ಅಲ್ಲಿ ಪ್ಯಾಚ್ ಇಲ್ಲಿ ಪ್ಯಾಚ್ ಅಂತ ಆಗುವಾಗ ಇದಾಗ್ತದೆ. ಆದರೆ ಇದು ಇದೆಲ್ಲ ಸೇಮ್ ಯಾವ ಅಡಿ ಹಾಗೆ.
ವ್ಯಾಘ್ರ ಚಾಮುಂಡಿನ ಗುಡಿಗೆ ಬಸ್ತೆ ಸುರುಡ್ದೆ ಅಡಿ ಹಿಡ್ದೆ ತುಂಬ ಕಟ್ಟೆತ್ತನೆ.
ಈಗ ಈ ನಮ್ಮ ಪುನರ್ ಪ್ರತಿಷ್ಠಾ ಬ್ರಹ್ಮ ಕಲಶ ಈ ಸಂದರ್ಭದಲ್ಲಿ ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮ ನಾವೆಲ್ಲ ಯೋಜನೆ ಮಾಡಿದ್ದೇವೆ. ಈ ಪ್ರತಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಕೂಡ ಪ್ರಾಯೋಜಕತ್ವ ಇದೆ. ಅದಕ್ಕೆ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಸಂಪೂರ್ಣ ಪ್ರಾಯೋಜಕತ್ವವನ್ನು ವಹಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ನಮ್ಮ ಧಾರ್ಮಿಕ ಸಭೆ ಆದ ನಂತರ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಅವಕಾಶ ನೀಡುವ ನಿಟ್ಟಿನಲ್ಲಿ ಟೀಮ್ ಗರುಡ ಇವರ ನೇತೃತ್ವದಲ್ಲಿ ನೃತ್ಯ ವೈವಿಧ್ಯ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಹಾಗೆ ಮರುದಿವಸ ಇಪ್ಪತ್ತನೇ ತಾರೀಕಿಗೆ ಇಲ್ಲಿ ಶ್ರೀ ಕೋದಂಡರಾಮ ಕೃಪಾಪೋಷ ಯಕ್ಷಗಾನ ಮಂಡಳಿ ಹನುಮಗರಿಯವರಿಂದ ಯಕ್ಷಗಾನ ಬಯಲಾಟ ಸಮಗ್ರ ಭೀಷ್ಮ ಇದನ್ನು ವಿಜಯ ಫ್ರೆಂಡ್ಸ್ ಕ್ಲಬ್ ಸಂತಡ್ಕ ನಡೆಸಿಕೊಳ್ಳಲಿದ್ದಾರೆ. ಈ ಒಂದು ಕ್ಲಬ್ ಸುಮಾರು ವರ್ಷಗಳಿಂದ ನಿರಂತರವಾಗಿ ಯಕ್ಷಗಾನವನ್ನು ಪ್ರಾಯೋಜಕತ್ವ ಮಾಡಿಕೊಂಡು ಬರ್ತಾ ಇದೆ. ಬಹಳ ವಿಶೇಷತೆ ಇಷ್ಟು ವರ್ಷವೂ ಕೂಡ ಈ ಕೋದಂಡರಾಮ ಕೃಪಾಪೋಷ ಯಕ್ಷಗಾನ ಮಂಡಳಿಯವರೇ ಆ ಯಕ್ಷಗಾನವನ್ನು ನಡೆಸುವಂಥದ್ದು ಇಲ್ಲಿ ಒಂದು ಪರಂಪರೆ. ಹಾಗೆ ಇಪ್ಪತ್ತೊಂದನೇ ತಾರೀಕಿಗೆ ರಾತ್ರಿ ಒಂಬತ್ತು ಗಂಟೆಯಿಂದ ಚಾಪರ್ಕ ಕಲಾವಿದರ ತಂಡ ಕುಡ್ಲ ಇವರಿಂದ ತುಳು ನಾಟಕ ನಡೀಲಿಕ್ಕಿದೆ. ಇದರ ಪ್ರಾಯೋಜಕತ್ವವನ್ನು ಕೂಡ ಶ್ರೀ ಅರುಸಂಕಲ ಸೇವಾ ಬಳಗ ಸಂತಡ್ಕ ಇವರು ನಡೆಸ್ಕೊಳ್ಳಿಕ್ಕಿದ್ದಾರೆ. ಹಾಗೆ ಬಹಳ ವಿಶೇಷತೆ ಏನಂದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ಆ ಬ್ರಹ್ಮಕಲಶ ದಿವಸ ಬಹಳ ಆ, ಮಧ್ಯಾಹ್ನ ಭಕ್ತಿಗಾನ ಸುಧಾ ಲವಾನಂದ ಇಳಿಯಾನ ಬಳಗ ರಾಗ ಸಂಗೀತ ತಂಡದಿಂದ ನಡೆಸಲ್ಪಡ್ತದೆ. ಹಾಗೆ ಸಂಜೆ ಐದು ಗಂಟೆಗೆ ಹರಿಕತೆ ಶ್ರೀ ಕಲಾರತ್ನ ಶಮನಾಡಿಗ ಕುಂಬ್ಳೆ ಇದರ ಪ್ರಾಯೋಜಕತ್ವವನ್ನು ಕೂಡ ಶ್ರೀ ಈಶ್ವರ್ ನಾಯ್ಕ್ ಮತ್ತು ಮನೆ ಮನೆಯವರು ನಡೆಸಿಕೊಡ್ತಾ ಇದ್ದಾರೆ. ಇವರು ಹಲವು ವರ್ಷಗಳಿಂದ ಈ ಪ್ರಾಯೋಜಕತ್ವವನ್ನು ಮಾಡ್ತಾ ಇದ್ದಾರೆ. ಹಾಗೆ ಪ್ರತ್ಯೇಕವಾಗಿ ರಾತ್ರಿ ಒಂಬತ್ತು ಗಂಟೆಗೆ ಬ್ರಹ್ಮಕಲಶ ದಿವಸ ಒಂಬತ್ತು ಗಂಟೆಗೆ ಬೆನಕ ಆರ್ಟ್ಸ್ ಕುಡ್ಲ ಕಲಾವಿದರಿಂದ ಪೌರಾಣಿಕ ತುಳು ನಾಟಕ ಪೊರಿಪುದಪ್ಪೆ ಜಲದುರ್ಗೆ ತ್ರಿಶೂರ್ ಫ್ರೆಂಡ್ಸ್ ಕ್ಲಬ್ ಬಾಳಿಯೂರು ಇವರ ನೇತೃತ್ವದಲ್ಲಿ ನಡೆಯಲಿದೆ. ಹಾಗೆ ಮರುದಿವಸ ಗುರುವಾರ ಅಂದರೆ ಇಪ್ಪತ್ತ್ಮೂರನೇ ತಾರೀಕಿಗೆ ಒಂದು ಗಂಟೆಗೆ ಗುರು ನರಸಿಂಹ ಯಕ್ಷಗಾನ ಬಳಗ ಮೀಯಪದೆಯವರಿಂದ ತಾಳಮದ್ದಳೆ. ರಾತ್ರಿ ಒಂಬತ್ತರಿಂದ ನಮ್ಮ ಇಲ್ಲಿಯ ಪ್ರತ್ಯೇಕವಾಗಿ ಶ್ರೀ ಅಯ್ಯಪ್ಪ ಜನ ಮಂದಿರ ಯಕ್ಷಗಾನ ತರಬೇತಿ ಕೇಂದ್ರ ಬಾಳಿಯೂರು ಇವರಿಂದ ಮಕ್ಕಳ ಯಕ್ಷಗಾನ ಬಯಲಾಟ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕೆ ಇದೆ. ಹಾಗೆ ಜಾತ್ರಾ ಮಹೋತ್ಸವ ದಿವಸ ಅಂದರೆ ಶುಕ್ರವಾರ ಸಂಜೆ ಐದು ಗಂಟೆಗೆ ವಿಷ್ಣು ಬಳಗ ಮಜ್ಬೈಲ್ ಇವರು ತಾಳಮದ್ದಲೆ ಕಾರ್ಯಕ್ರಮ ನಡೆಸಿಕೊಳ್ಳಿಕ್ಕೆ ಇದ್ದಾರೆ. ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದರ ಒಟ್ಟಿಗೆ ನಡೀಲಿಕ್ಕಿದೆ. ಆದ ಕಾರಣ ಬಹಳ ವಿಶೇಷವಾಗಿ ತುಂಬ ಎಲ್ಲ ವಿಧದ ಸಾಂಸ್ಕೃತಿಕ ಸಂಗಮ ಈ ಈ ಒಂದು ಬ್ರಹ್ಮಕಲಶ ಸಂದರ್ಭದಲ್ಲಿ ಮೂಡಿ ಬರಲಿದೆ. ಆದ ಕಾರಣ ಎಲ್ಲವನ್ನು ಕೂಡ ಪ್ರಾಯೋಜಕತ್ವ ವಹಿಸಿಕೊಂಡಂಥ ಎಲ್ಲ ನಮ್ಮ ತಂಡಗಳಿಗೆ ಕೂಡ ಪ್ರತ್ಯೇಕವಾಗಿ ಕ್ಲಬ್ಗಳಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ.
ಯುವಕರ ತಂಡ ಮತ್ತು ನಮ್ಮ ಮಾತೃಮಂಡಳಿಯ ಒಂದು ಶ್ರಮದಾನದ ಫಲವೇ ಆಗಿರ್ಬೋದು. ಇಲ್ಲದಿದ್ರೆ ಇಷ್ಟು ವೇಗದಲ್ಲಿ ನಮಗೆ ಈ ಒಂದು ನೆನೆಸಿದಂತ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.